ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎರಡು ಪಾಯಿಂಟ್ನ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಒಂದು, 2 ದಿನದಿಂದ ಬೆಂಗಳೂರಲ್ಲಿ ವಿಪರೀತ ಬಿಸಿ ಇದೆ, ಅಂದರೆ ಸೆಕೆ ಇದೆ, ಟೆಂಪ್ರೇಚರ್ ಇನ್ಕ್ರೀಸ್ ಆಗಿದೆ. ಸೊ ಯಾರ್ಯಾರು ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ಮಾಡ್ತಾ 70-80% ದಾಟಿದ್ದೀರೋ ಅವ್ರಿಗೆ no issues. But to be conscious, ಯಾರ್ಯಾರು ಈಗ ಸ್ಟಾರ್ಟ್ ಮಾಡಿದ್ದೀರೋ ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ಗೆ ಅವ್ರಿಗೆ ಒಂದು ಎರಡು ಟಿಪ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಅಂದರೆ, ಸೌತೆಕಾಯಿನ ನೀವು ಎಷ್ಟು ಇಂಟೇಕ್ ಮಾಡ್ತೀರೋ ಅಷ್ಟೇ ಅದರದ್ದು ಜ್ಯೂಸ್ನ ಒಂದು ಬಾಟ್ಲಲ್ಲಿ ಇಟ್ಕೊಂಡು ಸ್ಪ್ರೇ ಮಾಡ್ಕೊಳ್ಳಿ. ಬರೀ ಸೌತೆಕಾಯಿ ಜ್ಯೂಸಲ್ಲ, 1:2 ರೇಷಿಯೋಲಿ ಅಕ್ಕಿ ತೊಳೆದಿರೋ ನೀರು. ಸೊ ಅಕ್ಕಿ ತೊಳೆದಿರೋ ನೀರು ತುಂಬ ಒಳ್ಳೆಯದು ಸ್ಕಿನ್ಗೆ. ನೋಡಿ, ಈ ಥರ ಬರುತ್ತೆ, ನಿಮ್ಗೆ ಮಾಮೂಲಿ ಗೊತ್ತಿರುತ್ತೆ. ಇದು ಗಿಡಕ್ಕೆ ಹಾಕಿದ್ರೇ ಗಿಡ ಹೆಂಗೆ ಬೆಳೆಯುತ್ತೆ, ಆ ನಿಟ್ಟಿನಲ್ಲಿ lot of minerals and vitamins. ಈ ತೊಳೆದಿದ್ದ ನೀರು ರಾಮಬಾಣ. ನೀವು 2:1 ರೇಷಿಯೋ, 2 ಚಮಚ ಅಕ್ಕಿ ತೊಳೆದಿದ್ದ ನೀರಾದರೆ 1 ಚಮಚ ತುಳಸಿ, I mean ಸೌತೆಕಾಯಿ ರಸನ ಆ ತಿರುಳೆಲ್ಲ ತೆಗೆದ್ಬಿಟ್ಟು ಜ್ಯೂಸ್ ಮಾಡಿಕೊಂಡು ಅದು ಅಥವಾ ತುರಿದ್ಬಿಟ್ಟು ಅದನ್ನು ಹಿಂಡ್ಕೊಂಡು ಮುಖಕ್ಕೆ ಕಾಟನ್, ಹೇಮ ನಮ್ಮ ಮನೇಲಿ ಸ್ಪ್ರೇ ಮಾಡೋ ಇದಿಲ್ಲ ಅಂದಾಗ ಸ್ಪ್ರೇ ಇದ್ದರೆ ಸ್ಪ್ರೇ ಮಾಡ್ಕೊಳ್ಳಿ, ಇಲ್ಲ ಅಂದಾಗ ಕಾಟನ್ನ ಡಿಪ್ ಮಾಡಿ ಫೇಸ್ನ ಟ್ಯಾಪ್ ಮಾಡ್ಕೊಳ್ಳಿ. ಫೈನ್. ಇವತ್ತು ನಾನು ಅಕ್ಕಿ ತೊಳೆಯೋ ನೀರಲ್ಲಿ ಫಸ್ಟು ಈ ಬೇಸಿಗೆಗೆ ಯಾರ್ಯಾರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಿದ್ದೀರೋ ಫಸ್ಟು ಹಸಿ ಹಾಲಲ್ಲಿ ಮುಖ ತೊಳೆದಿರಬೇಕು, ಅಥವಾ ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿರಬೇಕು, ಅಥವಾ ನಲಪರಂ ಪೌಡ್ರಲ್ಲಿ ಮುಖ ತೊಳೆದಿರಬೇಕು. After that the second step is ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ನಂಬರ್ 1. ನೆಕ್ಸ್ಟು ಅಕ್ಕಿ ತೊಳೆದಿದ್ದ ನೀರನ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, 1 ಡೇ ಅಷ್ಟೇ ಅದು ಶೆಲ್ಫ್ ಲೈಫು, ನಾವೇನು ಪ್ರಿಸರ್ವೇಟಿವ್ ಹಾಕಲ್ಲ. ನಂಬರ್ 2, ಆಲೂಗೆಡ್ಡೆ. ಸೊ ಪಿಗ್ಮೆಂಟೇಷನು ಅಂದರೆ ಆಲೂಗೆಡ್ಡೆ, ಆಲೂಗೆಡ್ಡೆ ಅಂದರೆ ಪಿಗ್ಮೆಂಟೇಷನ್, ಈ ಥರ ಆಗೋಗಿದೆ ಆಯಿತಾ. ಅದರಲ್ಲಿ ಆಲೂ ಸ್ಟಾರ್ಚ್ ಅಂತೂ ರಾಮಬಾಣ. ಆ ನಿಟ್ಟಿನಲ್ಲಿ ನಿನ್ನೆ ನನಗೆ ಮಾರ್ಗೆಟ್ ಮ್ಯಾಮು ನನಗೆಲ್ಲ ಪೌಡರ್ಸ್ದು ಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ನಾನು ದಾಳಿಂಬ್ರೆನ ಬಿಸಿಲಲ್ಲಿ ಒಣಗ ಹಾಕಿದ್ದೀನಿ. ಓಕೆನಾ, ನಿಮ್ಮ ಜೊತೆ ಶೂಟ್ ಮಾಡ್ತೀನಿ ಅದು ಒಂದು ನಿಮಿಷ. ನಿಮ್ಗೆ ಎಷ್ಟು ಕಾಣ್ತಿದೆಯೋ ಏನೋ ಗೊತ್ತಿಲ್ಲ ನನಗೆ ಫ್ರೆಂಡ್ಸ್. ನೋಡಿ, ಈ ಥರ ಒಣಗಿ ಹಾಕ್ಕೊಂಡಿದ್ದೀನಿ. ಅದು ಈ ನೆರಳಲ್ಲಿರಬೇಕು, ಡೈರೆಕ್ಟ್ ಬಿಸಿಲಲ್ಲೂ ಇಡ್ಬೋದು, ಬಟ್ ಯಾರಾದರೂ ಇರಬೇಕಾಗತ್ತೆ, ಯಾಕಂದರೆ ಯಾವ್ದಾದ್ರು ಪಕ್ಷಿ ಬಂದು ಇದು ಮಾಡೋದು ಅಂದ್ರಲ್ಲ. ಸೊ ನಿಮ್ಗೆ ಎಲ್ಲಿ ಜಾಗ ಇದೆ ಅಲ್ಲಿ ಒಣಗಾಕೊಳ್ಳಿ. ಅದು ಒಂದು ದಿನದ ಬಿಸಿಲಿರ್ಬೋದು ಅಥವಾ 2 ದಿನದ ಬಿಸಿಲು. We want it in a ಗರ್ಗರಿ form, powder ಮಾಡ್ಕೊಳ್ಳೋದಕ್ಕೆ. ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಇವತ್ತು ನಾನು ಶತಾವರಿ ಪನ್ನೀರ್ ರೋಸು, ಪನ್ನೀರು ಹೂಗಳು ಸಿಗುತ್ತಲ್ವ, ಅದು ತಿನ್ನೋದಕ್ಕೂ ತುಂಬ ಒಳ್ಳೆಯದು, ವೆರಿ ಗುಡ್ ಮಾಯ್ಶ್ಚರೈಸರ್ ಅದು. ಸೊ ಅದನ್ನು ಯಾರ್ಯಾರು ಸುಮಾರು ಜನ ತಿನ್ನೋಕ್ಕೆ ಇಷ್ಟಪಡ್ತಾರೆ ಅದನ್ನು, ನಾನು ಸಹ. ಸೊ ಪನ್ನೀರ್ ಎಲೆಗಳನ್ನ ತಂದು ಪುಡಿ ಮಾಡಿ ಇಟ್ಕೊಳ್ಳಿ, ನಂಬರ್ 1. ಹಿಮ ಅಷ್ಟು ಟೈಮ್ ಇಲ್ಲ ಅನ್ನೋರಿಗೆ ಆಲ್ಟರ್ನೇಟಿವ್ ನಾನು ಹೇಳ್ತೀನಿ. ನೆಕ್ಸ್ಟು ಶತಾವರಿ ಎಟ್ ಅಗೇನ್ ಅವೈಲಬಲ್ ಇದೆ ನಮ್ಮ ಆಯುರ್ವೇದದಲ್ಲಿ.
ಆರೆಂಜ್ ಪೀಲ್ ಪೌಡ್ರು ಅವೈಲಬಲ್ ಇದೆ. ನಾನು ಆರೆಂಜ್ನ ಒಣಗಿಸಿ ಪುಡಿ ಮಾಡಿಟ್ಕೊಳ್ತೀನಿ. ಅದಕ್ಕೆ ನಾನು ಇದು ಹಾಕಿದ್ದೀನಿ, ಏನು ಅಂತಂದರೆ ರಾಮಬಾಣವಾದ ಜಾಕಾಯಿ ಪೌಡ್ರು. ಜಾಕಾಯಿ ಪೌಡ್ರು ಹಾಕ್ಕೊಳ್ಳಿ, ನಾನು ತೇದಿಲ್ಲ, ಪೌಡ್ರನ್ನ ಹಾಕಿದ್ದೀನಿ, ನಟ್ಮೆಗ್ ಪೌಡರ್. ಸೊ ಆಲೂಗೆಡ್ಡೆ ನಟ್ಮೆಗ್, ಆಲೂಗೆಡ್ಡೆ ಮುಲತಿ ರಾಮಬಾಣ, ಪನ್ನೀರ್ ರೋಸ್ ಹಾಕಿರೋದು ಫ್ರ್ಯಾಗ್ನೆನ್ಸ್ಗೆ ಮತ್ತು ಮಾಯ್ಶ್ಚರೈಸರ್ಗೆ. ಶತಾವರಿನೂ ಅಷ್ಟೇ ಸ್ಕಿನ್ ಬ್ರೈಟ್ನಿಂಗ್ ಮಾಡಲ್ಲ, ಅಲ್ಲಿ ಎತ್ತಿದ ಕೈ. ಶತಾವರಿ ಪೌಡ್ರನ್ನ ಇಂಟೇಕು ಮಾಡ್ತಾರೆ. ಅದು ಶತಾವರಿ ಮತ್ತು ಅಶ್ವಗಂಧ ಇವೆಲ್ಲ ರಾಮಬಾಣ intake health wise, either diabetes ಇರ್ಬೋದು, BPಗೆ ಇರ್ಬೋದು. ಸೊ ಆ ನಿಟ್ಟಿನಲ್ಲಿ ನೋಡಿದ್ರೆ ಇವತ್ತು ನಾನು ಶತಾವರಿ ಹಾಕಿದ್ದೀನಿ. ಇದೆಲ್ಲ ನಮ್ಮ ಆಯುರ್ವೇದದಲ್ಲಿ ಸಿಗುತ್ತೆ. ಸುಮಾರು ಜನ ಆರ್ಡ್ರ್ ಮಾಡಿದ್ದೀರಾ ಅಂತ ಹೇಳಿದ್ರು. ನಿನ್ನೆ ಒಬ್ಬರು ಮ್ಯಾಮ್ ಹೆಸರು ಮರ್ತೋದೆ, ಅವರು 6 ಸೆಪ್ಟೆಂಬರ್ ಏನೋ ಆರ್ಡ್ರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಮ್ಯಾಮ್ 10 to 15 days wait ಮಾಡಿ, ಡೆಫಿನೆಟಾಗಿ ಬರುತ್ತೆ, ನಿಮ್ಮ ದುಡ್ಡು ಎಲ್ಲೂ ಹೋಗಲ್ಲ, ನಾನು ಗ್ಯಾರಂಟಿ. ಯಾಕಂದರೆ ಅಂಥವ್ರನ್ನೇ ನೋಡಿ ನಾವು ಇಡೋದು. ಓಕೆ, ಇವತ್ತಿನ ವೀಡಿಯೋ ನೋಡ್ಕೊಂಡು ಬಂದುಬಿಡಿ ಯಾವ ರೀತಿ ರೆಡಿ ಮಾಡಿದ್ದೀನಿ ಪ್ಯಾಕು ಮತ್ತು ಆ್ಯಸ್ ಯೂಶುವಲ್ ರೈಸ್ ವಾಟರ್ ನಿಮ್ಗೆ ಗೊತ್ತಿದೆ. ನಾನು ಆ್ಯಕ್ಚುಲಿ ನೋಡಿ ಅರ್ಧಂಬರ್ಧ ಆಯಿತು. ಮಾರ್ಗ್ರೆಟ್ ಮ್ಯಾಮ್ ಅಂತ ನಿನ್ನೆ ಕಮೆಂಟ್ ಹಾಕಿದರು. ಅವ್ರು ಹೇಳಿದ್ದಾರೆ, ಹೇಮಾ ನನಗೆ ಪೌಡರ್ಸ್ ಮಾಡೋಕ್ಕೆ ತೋರಿಸು ಅಂತ. ನನಗೇನೋ ಜಾಸ್ತಿ ರಿಕ್ವೆಸ್ಟ್ ಬಂದರೆ ಪೌಡರ್ಸ್ದು ಡೆಫಿನೆಟಾಗಿ ವೀಡಿಯೋ ಶೂಟ್ ಮಾಡ್ತೀನಿ ಫ್ರೆಂಡ್ಸ್. ಬರೀ ಮ್ಯಾಮ್ ಒಬ್ಬರೇ ಕೇಳಿರೋದು, ಓಕೆನಾ. ಅದಕ್ಕೆ ಅವ್ರಿಗೆ ವೀಡಿಯೋದಲ್ಲಿ ಬಿಟ್ಟು ಬಿಟ್ಟು ಹಾಕ್ತಿದ್ದೀನಿ. ನನಗೂ ಒಂದು 50-60 ಜನ ಮೇಲೆ ಏನಾದ್ರು ರಿಕ್ವೆಸ್ಟ್ ಬಂತಂದರೆ ಡೆಫಿನೆಟಾಗಿ how to make powders, ಪೌಡರ್ಸ್ನ ಮಾಡಿ ಒಂದು ಬಾಟಲ್ ಸ್ಟೋರ್ ಮಾಡಿ ಇಟ್ಕೊಂಡು ಫೇಸ್ ಪ್ಯಾಕ್ ಆಗು ಯೂಸ್ ಮಾಡ್ಬೋದು ನಾವು. ಓಕೆ, ಆ ಪೌಡರ್ಸ್ದು ನಾನು ತರ್ತೀನಿ. ಓಕೆ, ನನಗೆ ರಿಕ್ವೆಸ್ಟ್ ಬಂತು ಅಂದರೆ, ಲಾವಂಚದ ಥರದ್ದು ಬಂತು ರಿಕ್ವೆಸ್ಟ್ ಅಂದರೆ ಡೆಫಿನೆಟಾಗಿ ಮಾಡ್ತೀನಿ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ರೆಡಿ ಮಾಡ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೆಲವೊಂದು ಬೇಸಿಕ್ ಇನ್ಫಾರ್ಮೇಷನ್ನ ಕೊಟ್ಬಿಡ್ತೀನಿ. ಓಕೆ, ಫಸ್ಟು ಸೌತೆಕಾಯಿ ತೊಗೊಂಡಿದ್ದೀನಿ. ಈಗ ತುಂಬ ಬಿಸಿಲಿದೆ ಒಂದು 2 ದಿನದಿಂದ ಅಲ್ವಾ? ಸೊ ಪಿಗ್ಮೆಂಟೇಷನ್ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಯಾರ್ಯಾರು ರೆಮಿಡೀಸು ಈಗ ಸ್ಟಾರ್ಟ್ ಮಾಡಿದ್ದೀರೋ ಅವ್ರಿಗೆ ಹೇಳ್ತಾ ಇದ್ದೀನಿ. ಈಗಾಗಲೇ ಒಂದು 50, 60, 70, 80% ಕಮ್ಮಿ ಆಗಿರೋರಿಗೆ ನೋ ಇಶ್ಯೂಸು. ಓಕೆ, ಈಗ ರೆಮಿಡಿ ಸ್ಟಾರ್ಟ್ ಮಾಡ್ತಿರೋರು ನೋಡಿ, ಎಳೆಯ ಸೌತೆಕಾಯಿ ಆಗಿದ್ದರೂ ಪರವಾಗಿಲ್ಲ, ಬಲ್ತಿರೋದಾದರೂ ಪರವಾಗಿಲ್ಲ, ಸ್ವಲ್ಪ ಒಣಗಿಸ್ಕೊಳ್ಳಿ. ಓಕೆ, ನಿನ್ನೆ ಮಾರ್ಗೆಟ್ ಮ್ಯಾಮ್ ಹೇಳ್ತಾ ಇದ್ರು ನನಗೆ ಆ ವೀಡಿಯೋಸು ಬೇಕು ಅಂತ ಪೌಡರ್ಸ್ದು. ಸೊ ಡೆಫಿನೆಟಾಗಿ ಬರುತ್ತೆ. ಈಗಾಗಲೇ ದಾಳಿಂಬೆ ಸಿಪ್ಪೆನ ನಾನು ಒಣಗಿಸೋಕೆ ಇಟ್ಟಿದ್ದೀನಿ, ಬಿಸಿಲಿದೆಯಲ್ಲ, ದಾಳಿಂಬೆ ಸ್ವಲ್ಪ ಸೌತೆಕಾಯಿನ ಒಣಗಿಸೋಕೆ ಇಟ್ಟಿದ್ದೀನಿ. ಡೇ 2 ಡೇ 3 ಆ ಥರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್. ಓಕೆ, ಈಗ ಆಲೂಗೆಡ್ಡೆನ ಚೆನ್ನಾಗಿ ತೊಳ್ಕೊಂಡು ಇದನ್ನು ಸಿಪ್ಪೆ ಎರೆದ್ಬಿಟ್ಟು ಯಾವುದ್ರಲ್ಲಿ ತೊಳಿಬೇಕು ಗೊತ್ತಾ? ನೀವು ಅಕ್ಕಿ ತೊಳೆದಿರ್ತೀರಲ್ಲ ನೀರು, ಅದರಲ್ಲಿ ತೊಳೆದು ಇಟ್ಬಿಡ್ಬೇಕು. ಇದು ಡ್ರೈ ಆಗಿರ್ಬೇಕು ಕಂಪ್ಲೀಟಾಗಿ. ನಾನಿವಾಗ ನನಗೆ ಪೌಡ್ರು ಫಾರ್ಮಲ್ಲಿ ಬೇಕು, ಅದು ಪೇಸ್ಟ್ ಫಾರ್ಮಲ್ಲಿ. ನಾರ್ಮಲ್ ನೀರಲ್ಲಿ ತೊಳೆದು ಅಕ್ಕಿ ತೊಳಿತೀರಲ್ಲ ನೀವು, ಆ ನೀರಲ್ಲಿ ತೊಳ್ಕೊಳ್ಬೇಕಿದು ಅಕ್ಕಿ ತೊಳೆದಿರೋ ನೀರು. ಇದರಲ್ಲೇ ಮುಖ ತೊಳೆಯೋದು ಇವಾಗ. ಓಕೆ, ಫಸ್ಟ್ ಸ್ಟೆಪ್ ಇದರಲ್ಲೇ ಮುಖ ತೊಳೆಯೋದು. ಇದರಲ್ಲೇ ವೆಜಿಟೇಬಲ್ಸ್ ತೊಳೆದಿಟ್ರೆ ಎಷ್ಟು ಮಿನರಲ್ಸ್ ಇದು ಏನಿಲ್ಲ ರೀ, ಗಿಡಕ್ಕೆ ನೀರು ಹಾಕ್ತಾ ಬನ್ನಿ, ಗಿಡ ಬೆಳೆದರೆ ಗಿಡ ಬೆಳೆಯುತ್ತೆ. ಸೊ ನಿಮ್ಮ ಮುಖದಲ್ಲಿ ಬೇಕಾಗಿರೋ ಪ್ರೋಟೀನ್ಸು, ವಿಟಮಿನ್ಸು, ಮಿನರಲ್ಸು ಪ್ರತಿಯೊಂದು. ಅಕ್ಕಿ ತಿಂದ ತಕ್ಷಣ ಕಾರ್ಬ್ಸ್ ಬರುತ್ತೆ, ಪ್ರೋಟೀನ್ ಅಂತಾರಲ್ಲ, ಫೇಸ್ಗೂ ಆ ನೀರು ಅಷ್ಟೇ ಅಮೃತ. ಇದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಂಡು, ಬಟ್ 2-3 ದಿನ ಅಷ್ಟೇ ವಾಸನೆ ಬಂದ್ಬಿಡುತ್ತೆ. ಇದನ್ನು ಕೂದಲಿಗೆ ಸ್ಪ್ರೇ ಮಾಡ್ಕೊಳ್ಬೋದು, ಮುಖಕ್ಕೆ ಸ್ಪ್ರೇ ಮಾಡ್ಕೊಳ್ಬೋದು. ಈಗ ಹೆಂಗೋ ಸಮ್ಮರ್ ಸ್ಟಾರ್ಟ್ ಆಗಿದೆ, ಸೊ ಅದನ್ನು ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತಿದ್ದೀನಿ. ಸೊ ಮುಖ ತೊಳೆಯೋದಕ್ಕೆ ನಾನು ಅಕ್ಕಿ ತೊಳೆದಿರೋ ನೀರು ಇಟ್ಕೊಂಡಿದ್ದೀನಿ. ಓಕೆ, ಗಂಜಿ ಅಲ್ಲ, ಅಕ್ಕಿ ತೊಳೆದಿರೋ ನೀರು. ಫೈನ್.
ಸೊ ಇದೆರಡೂ ರೆಡಿ ಇದೆ. ಇವತ್ತಿನ ವೀಡಿಯೋಗೆ ಹೋಗೋಣ ಬನ್ನಿ. ಜಾರ್ ತೊಗೊಂಡು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಆಲೂಗೆಡ್ಡೆ ಸಿಪ್ಪೆ ಎರ್ದಿರಲ್ಲ, ಸಿಪ್ಪೆ ಸಮೇತ ತೊಳ್ಕೊಂಡು ಇದರಲ್ಲಿ ಇಟ್ಕೊಳ್ಬೇಕು. ಸಿಪ್ಪೆಯಲ್ಲೂ ಲಾಟ್ ಆಫ್ ಪ್ರೋಟೀನ್ಸ್, ವಿಟಮಿನ್ಸ್ ಇದೆ. ಓಕೆ, ಇದನ್ನು ನಾನು ಪೌಡ್ರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ ಆಗಿದೆ. ನಿಮ್ಗೆ ಹಂಗೂ ಅದು ಇದಾಗಲಿಲ್ಲ ಅಂದರೆ ಸ್ವಲ್ಪ ನೀರು ತೊಗೊಳ್ಳಿ, ಒಂದು ಚಮಚದಷ್ಟು ಹಾಕ್ಕೊಳ್ಳಿ. ಇನ್ನು ಯಾವ ನೀರು ಹಾಕೋಂಗಿಲ್ಲ, ಅಕ್ಕಿ ತೊಳೆದಿದ್ದ ನೀರೇ. ಫೈನ್. ಈಗ ನುಣ್ಣಗೆ ಪೇಸ್ಟ್ ಥರ ಬರುತ್ತೆ. ಕಂಪ್ಲೀಟಾಗಿ ಪೇಸ್ಟ್ ರೆಡಿ ಆಯಿತು. ನಾನೀಗ ಇದನ್ನು ಒಂದು ಇದಕ್ಕೆ ಶಿಫ್ಟ್ ಮಾಡ್ಕೊಳ್ತೀನಿ, ಒಂದು ಬೌಲ್ಗೆ. ಫೈನ್. ನೀವು ಬೆಳಗ್ಗೆ ಮಾಡಿರೋದನ್ನ ಸಂಜೆ ಬೇಕಾದ್ರೂ ಅಪ್ಲೈ ಮಾಡ್ಬೋದು, ಚಿಲ್ಲಾಗಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು. ಫೈನ್. ಸೊ ಬ್ಲಡ್ ಸರ್ಕ್ಯುಲೇಷನ್ ಇನ್ನೂ ಇಂಪ್ರೂವ್ ಆಗುತ್ತೆ. ಓಕೆ, ಇದು ರೆಡಿ ಆಯ್ತಲ್ಲ. ಸೊ ನೆಕ್ಸ್ಟ್ ಇದು ಜ್ಯೂಸ್ ತೊಗೊಳ್ತೀನಿ, ಯಾಕೆ ಅಂತ ಹೇಳ್ತೀನಿ ನಾನು ನಿಮಗೆ. ಇದು ಹೀಗೆ ಇರಲಿ. ಫೈನ್. ಇದಕ್ಕೆ ನಾನು ಒಂದು ಅರ್ಧ ಚಮಚ ನಟ್ಮಗ್ ಪೌಡರ್, ಅಂದರೆ ಜಾಕಾಯಿ ಪುಡಿ, ಜಾಕಾಯಿನ ತೇದು ಹಾಕ್ತೀವಲ್ಲ ಅದರದ್ದು ಪುಡಿ ಹಾಕ್ತಾಯಿದ್ದೀನಿ. ಆರೆಂಜ್ ಸಿಪ್ಪೆಯ ಪುಡಿ, ರೋಸಿನ ಪುಡಿ, ಇದು ಬರುತ್ತೆ ನೋಡಿ ಪನ್ನೀರ್ ರೋಸ್ಗಳು, ಅದರದ್ದು ಎಲೆ ಹೂಗಳನ್ನ ತಂದು ಒಣಗಿಸ್ಬಿಟ್ಟು ಬಿಡಿಸಿ ಒಣಗಿಸಿ ಪುಡಿ ಮಾಡಿಟ್ಕೊಳ್ಬೋದು. ಪನ್ನೀರ್ ರೋಸು ನಾರ್ಮಲ್ ರೋಸ್ಗಿಂತ ಪನ್ನೀರ್ ರೋಸ್ ತುಂಬ ಚೆನ್ನಾಗಿರುತ್ತೆ ಸ್ಕಿನ್ಗೆ, ಆಯಿತಾ. ಆ್ಯಕ್ಚುಲಿ ಅದನ್ನು ಹಾಗೆ ತಿನ್ಬೋದು ತೊಳ್ಕೊಂಡು. ಮತ್ತು ಶತಾವರಿ, ಆರೆಂಜ್ ಪೀಲ್, ಜಾಕಾಯಿ ಪುಡಿ ಇಷ್ಟು ಹಾಕ್ಕೊಂಡು ಪ್ಯಾಕು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಇವಾಗ ಇಲ್ಲಿ ನಮಗೆ ಸ್ಕ್ರಬ್ ರೆಡಿ ಆಯಿತು. ಈ ಸ್ಕ್ರಬ್ಗೆ ನಾನೇನು ಮಾಡ್ತೀನಿ ಅಂದರೆ ಚಿಟ್ಕಿ ಅಷ್ಟು, ನಾನು ಚಿಟ್ಕಿ ಚಿಟ್ಕಿ ಅಂದರೆ ಚಿಟ್ಕಿ ಅಂತಾನೆ ಫ್ರೆಂಡ್ಸ್. ಓಕೆ, ಚಿಟ್ಕಿಯಷ್ಟು ಮುಲತಿ ಹಾಕ್ತಾಯಿದ್ದೀನಿ. ನಾನು ಪೇಸ್ಟ್ ಮಾಡ್ಕೊಳ್ತಿಲ್ಲ. ವೀಡಿಯೋ ಹೋಗೋಣ. ಇದಕ್ಕೆ ಮುಲತಿ ಚಿಟಿಕೆ ಅಷ್ಟು ಹಾಕಿದ್ದೀನಿ. ಫಸ್ಟು ಅಕ್ಕಿ ತೊಳೆದಿದ್ದ ನೀರಲ್ಲಿ ಮುಖಾನ ನಿಮ್ಗೆ ಬೆಳಗ್ಗೆನೇ ತೊಳಿಬೇಕು ಅಂತಿಲ್ಲ, ನೀವು ಯಾವಾಗ ಯಾವಾಗ ಫ್ರೀ ಇರ್ತೀರೋ ಅವಾಗೆಲ್ಲ ತೊಳ್ಕೊಳ್ಳಿ. ಇನ್ಫ್ಯಾಕ್ಟ್ ಹಿಂದಿನ ಕಾಲದಲ್ಲಿ ಈ ಅಕ್ಕಿ ತೊಳೆದಿದ್ದ ನೀರನ್ನ ಕುಡಿತಾಯಿದ್ರು, ತುಂಬ ಒಳ್ಳೆಯದು ಅಂತ. ಅಂದ್ರೆ ಫಾರ್ ಯಾರ್ಯಾರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇತ್ತು ನೋಡಿ, ಸೊ ಅಂಥವ್ರಿಗೆ ರಾಮಬಾಣ ಅಂತ ಹೇಳೋರು. ಸೊ ಈ ಥರ ನಿಮ್ಗೆ ಟೈಮ್ ಸಿಕ್ದಾಗೆಲ್ಲ ಅಕ್ಕಿ ತೊಳೆದ ನೀರಲ್ಲಿ ಮುಖ ವಾಶ್ ಮಾಡ್ತಾರೆ, ನಂಬರ್ 1. ಓಕೆ, ವಾಶ್ ಮಾಡಿಬಿಟ್ಟು ಟೈಮ್ ಇತ್ತು ಅಂದರೆ ಒಂದು 5 ಮಿನಿಟ್ಸ್ ಬಿಡಿ, ಇಲ್ಲ ಅಂದರೆ ಮುಖನ ನೋಡಿ. ಸೊ ಅಕ್ಕಿ ತೊಳೆದಿದ್ದ ನೀರು ರಾಮಬಾಣ. ಏನು ಬೇಡ ಫ್ರೆಂಡ್ಸ್, ನಿಮ್ಗೆ ಅಷ್ಟು ನಂಬಿಕೆ ಇಲ್ಲ ಅಂದರೆ ಕೆಲವ್ರಿಗೆ ಅದನ್ನು ಗಿಡಕ್ಕೆ ಹಾಕಿ ನೋಡಿ, ಗಿಡ ಹೆಂಗೆ ಬೆಳೆಯುತ್ತೆ ಅಂತ. ಅಂದರೆ ಎಷ್ಟು ಮಿನರಲ್ಸ್ ಇದೆ, ವ್ಯಾಲ್ಯೂಬಲ್ ಮಿನರಲ್ಸು, ಪ್ರೋಟೀನ್ಸ್ ಅದರಲ್ಲಿ ಅಲ್ವಾ. ಸೊ ಈಗ ಫೇಸು ಡ್ರೈ ಟ್ಯಾಪ್ ಮಾಡಿದ್ದೀನಿ. ಈಗ ನೆಕ್ಸ್ಟು ನಾನು ಚಿಟಿಕೆಯಷ್ಟು ಮುಲತಿ ಹಾಕಿದೆ ಅಲ್ವಾ, ಚಿಟಿಕೆಯಷ್ಟು ಮುಲತಿ ಹಾಕಿದೆ. ಯಾವುದಕ್ಕೆ? ಆಲೂಗೆಡ್ಡೆ ಮತ್ತು ಸೌತೆಕಾಯಿ ಸಿಪ್ಪೆಗೆ. ಸೊ ನಮಗೆ ಅದು ಸ್ಕ್ರಬ್ ಮಾಡ್ಕೊಳ್ಬೇಕು ನಾನು ಅದನ್ನು, ಯಾಕೆ ಅಂತ ಹೇಳ್ತೀನಿ. ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸೊ ನಾನು ಚಿಟಿಕೆ ಅಷ್ಟು ಹಾಕಿರೋದು, ಚಿಟಿಕೆ ಮಾತ್ರ ಹಾಕ್ಕೊಳ್ಳಿ. ಅದು ರಸ ಇನ್ಫ್ಯೂಸ್ ಆದರೆ ಸಾಕು ನನಗೆ. Okay fine. ಈಗ ರಸ ಇನ್ಫ್ಯೂಸ್ ಆಗಿದೆ. So whatever left out ನೋಡಿ, ಅದನ್ನು ಈ ಥರ ಡ್ರೈನ್ ಮಾಡಿಕೊಂಡು ಈ ಥರ ಅಪ್ಲೈ ಮಾಡ್ಕೊಳ್ಳಿ ಫುಲ್ ಫೇಸ್. ಓಕೆ, ಅಪ್ಲೈ ಮಾಡಿ ಬಿಟ್ಬಿಡಿ, ಏನು ಬೇಡ ರಬ್ಬಿಂಗು ಏನು ಬೇಡ. ಅದು ಪೆನಿಟ್ರೇಟ್ ಆಗಲಿ, ಫುಲ್ ಎಳ್ಕೊಳ್ಬೇಕದು. ಇದರಲ್ಲಿ ಆಲೂಗೆಡ್ಡೆ ಇದೆ, ಆಲೂಗೆಡ್ಡೆ ರಾಮಬಾಣ ಪಿಗ್ಮೆಂಟೇಷನ್ಗೆ, ಸೌತೆಕಾಯಿ ಇದೆ ಮಾಯ್ಶ್ಚರೈಸರ್, ಸ್ಕಿನ್ನು ಏನಂತೀವಿ ಎರ್ರ ಬೇರೆ ಡ್ರೈ ಆಗೋಗಿರುತ್ತೆ ಪಿಗ್ಮೆಂಟೇಷನ್ ಇರೋರಿಗೆ. ಸೊ ರಾಮಬಾಣ ಮಾಯ್ಶ್ಚರೈಸರ್, ಈ ಸೌತೆಕಾಯಿ, ಮುಲತಿ ಆಲೂಗೆಡ್ಡೆ ಸೇರಿ ಏನು ಮಾಡುತ್ತೆ ಪಿಗ್ಮೆಂಟೇಷನ್ಗೆ, ಸ್ಕಿನ್ಗೆ ರಾಮಬಾಣ. ಸೊ ಇದೊಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಕಂಪ್ಲೀಟಾಗಿ ಡ್ರೈ ಆಗಿದೆ ನೋಡಿ ಫ್ರೆಂಡ್ಸ್. ಈ ಟೈಮಲ್ಲಿ ನಾನು ಶತಾವರಿ, ಪನ್ನೀರ್ ರೋಸು ಇದೆಲ್ಲ ಹಾಕ್ಕೊಂಡಿದ್ದ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. Yet again patch test. Okay, ನೀವು ರಾ ಮೆಟೀರಿಯಲ್ಸ್ ಯೂಸ್ ಮಾಡೋಂಗಿದ್ರು ಬೇಕು ಪ್ಯಾಚ್ ಟೆಸ್ಟು, ನೀವು ಪೌಡರ್ಸ್ ಫಾರ್ಮಲ್ಲಿ ಯೂಸ್ ಮಾಡೋಂಗಿದ್ರು ಬೇಕು ಇದು ಪ್ಯಾಚ್ ಟೆಸ್ಟು. ನಾನು ಎರಡು ಕಾಂಬಿನೇಷನ್ ಬಳಸಿದ್ದೀನಿ, ವೆರಿ ಸ್ಟ್ರಾಂಗ್. ಆಲೂಗೆಡ್ಡೆ ಸೌತೆಕಾಯಿ ರಸಕ್ಕೆ ಜಾಕಾಯಿ plus shatavari, orange peel powder ಹಾಕಿದ್ದೀನಿ, ಮತ್ತು ಇದು ಹಾಕಿದ್ದೀನಿ ನಟ್ಮೆಗ್ಗು, ಅದನ್ನು ಮರಿಬಾರ್ದು ನಾವು. ಇದು ಹೆಂಗಿದೆ ಸ್ಮೆಲ್ಲು ಅಂದರೆ, ನೀವು ಗುಲ್ಕನ್ ತಿಂದಾಗ ನಿಮಗೆ ಆ ಸ್ಮೆಲ್ ಬರುತ್ತೆ ನೋಡಿ, ಆ ಸ್ಮೆಲ್ ಇದೆ ಇದು. ಓಕೆ, ಇದು ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್? ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ನೀವು ಬೇಕಾದ್ರೆ ಸೆಮಿ ಡ್ರೈ ಇಟ್ಕೊಳ್ಬೋದು.
ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನನಗೇನಾದ್ರು ಜಾಸ್ತಿ ರಿಕ್ವೆಸ್ಟ್ ವೀಡಿಯೋಸ್ ಬಂದರೆ ಪೌಡರ್ಸ್ದು ಡೆಫಿನೆಟಾಗಿ ನಾನು ವೀಡಿಯೋ ಶೂಟ್ ಮಾಡ್ತೀನಿ. ಓಕೆ, ಸೊ ಒಂದು 20% ಆಫ್ ಮಾಯಿಶ್ಚರೈಸರ್ ಹಾಗೆ ಇರಲಿ. Okay, best and better skin. So ನಿಮ್ಗೆ ಎಷ್ಟು ತಣ್ಣಗೆ ಫೀಲ್ ಆಗುತ್ತೆ ಅಂದರೆ, ಬಿಲೀವ್ ಆರ್ not, ಆ ಸೌತೆಕಾಯ್ದು ನೀವು ಅದು ಇನ್ನೂ ಸ್ಪ್ರೇ ಮಾಡ್ತಾಯಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ನಿಮ್ಗೆ ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Margaret ma'am, thank you so much for your kind words. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀರಾ ನೀವು. ಸೊ ಸುಮಾರು ಜನ ರೆಸ್ಪಾನ್ಸ್ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. Margaret ma'am back to back ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾರೆ, ಹೇಮ ಮಾಡಿ ಇದನ್ನು ಮಾಡಿ ಅಂತ. Thank you so much. ಆ ಥರ ಒಂದು ಏನಂತೀವಿ ಇದಿದ್ರೆ ನಾವು ಹೇಳೋದಕ್ಕೂ ಅವರು ಇದನ್ನು ಸಜೆಸ್ಟ್ ಮಾಡೋದಕ್ಕೆ ಮಾಡಿ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ. ನಮ್ಮ ಸಬ್ಸ್ಕ್ರೈಬರ್ಸು ಹೇಮ ಇದನ್ನು ಮಾಡಿ ಅದನ್ನು ಮಾಡಿ ಅಂತ ಹೇಳ್ತಾರಲ್ಲ. ಸೊ ಇನ್ನೊಂದು ವಿಷಯ ನಿಮಗೆ ಆ್ಯಕ್ಚುಲಿ ಸರ್ಪ್ರೈಸಾಗಿ ಇಡೋಣ ಅಂದ್ಕೊಂಡೆ, ರಿವೀಲ್ ಮಾಡಿಬಿಡೋಣ ಅಂತ. ಒಂದು ಏನಂತ ಹೇಳ್ಬೋದು, ಒಂದು ಎಕ್ವಿಪ್ಮೆಂಟು, ಓಕೆನಾ, ತರಿಸ್ತಾ ಇದ್ದೀನಿ. ಸೊ ಅದು ಬಜೆಟ್ ಫ್ರೆಂಡ್ಲಿ, ಒಂದು 150 ರೂಪಾಯಿ ಒಳಗೆ ಸಿಗುತ್ತೆ. ಸೊ ಅದನ್ನು ನಾನು ತರಿಸ್ತಾ ಇದ್ದೀನಿ ಈಗ ಸದ್ಯದಲ್ಲಿ. ಅದು ಇನ್ನೂ ಬಂದಿಲ್ಲ, ಆರ್ಡ್ರ್ ಮಾಡಿದ್ದೀನಿ. ಅದು ಬಂದಿದ ತಕ್ಷಣ ಆ ಸೀಕ್ರೆಟ್ನ ರಿವೀಲ್ ಮಾಡ್ತೀನಿ. ಸ್ಕಿನ್ಗಂತೂ ಅದು ಜಾದು ಜಾದು ಅಂತಲೇ ಹೇಳ್ತೀನಿ. ಪ್ರತಿದಿನ ಯೂಸ್ ಮಾಡಿ, ಪ್ರತಿದಿನ ಬೇಕಾದ್ರೆ 6 ಗಂಟೆ ಟೈಮ್ ಯೂಸ್ ಮಾಡ್ಕೊಳ್ಳಿ ನೀವು ಫ್ರೀಯಾಗಿದ್ದರೆ ಮುಖದ ಮೇಲೆ ಅದು ನಿಮ್ಮ ಮುಖ ಬೇರೆ ಲೆವೆಲ್ಗೆ ಹೊರಟೋಗುತ್ತೆ. ಓಕೆನಾ? ಅದು ಬಂದಿದ್ದ ತಕ್ಷಣ ನಿಮ್ಮ ಜೊತೆ ಆ ಸೀಕ್ರೆಟ್ನ ಹೇಳ್ತೀನಿ ಏನು ಅಂತ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ ಲೆಟ್ ಮಾಡೋದ್ರಿಂದ ನನಗೆ 1 ರೂಪಾಯಿ ಬರುತ್ತೆ, ನೀವು ಹೈಪ್ ಮಾಡೋದ್ರಿಂದ ನನಗೆ 1 ರೂಪಾಯಿ ಮಾಡೋಲ್ಲ ರೀ. ಸೊ ಅದಕ್ಕೆ ಸುಮಾರು ಜನ ವೀಡಿಯೋಸ್ ನೋಡ್ತೀರಾ, ಸುಮಾರು ಜನ ವ್ಯೂಸ್ ಕೊಡ್ತೀರಾ, ಲೈಕ್ಸ್ ಕೊಡ್ತೀರಾ, ದಯವಿಟ್ಟು ಒಂದು ಹೈಪ್ ಮಾಡಿ. ಸೊ ಒಬ್ಬ ಮನುಷ್ಯ ಅಂದರೆ ಒಂದು ಮೊಬೈಲಲ್ಲಿ 3 ಸಲ ಹೈಪ್ ಮಾಡ್ಬೋದು ಒಂದು ವಾರದಲ್ಲಿ. ನೀವು ನಿಜವಾಗ್ಲೂ ನನಗೆ ಸಪೋರ್ಟ್ ಮಾಡಬೇಕು ಅಂತ ಅಂದ ಪಕ್ಷದಲ್ಲಿ ದಯವಿಟ್ಟು ನನ್ನ ಚಾನಲ್ ಒಂದು ಹೈಪ್ ಮಾಡಿ ಅಂತ ಹೇಳ್ಕೊಂಡು ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಲ್ಲ. Thank you for watching.